ಅಲ್ಲಲ್ಲಿ ಬೋರ್ಡ್ ಹಾಕಿದ್ದಾರೆ, ಸ್ವಚ್ಛತೆಯನ್ನು ಕಾಪಾಡಿ ಅಂತೇಳಿ. ಯಾಕಂದರೆ ಇದು ಕಾಡು ಮಧ್ಯೆ ಅಲ್ಲ, ಈ ತಂದು ವೇಸ್ಟು ಗೀಸ್ಟು ಎಲ್ಲ ಬಿಸಾಡ್ತಾರೆ. ಅದಕ್ಕೆ ಬೋರ್ಡು, ಸ್ವಚ್ಛತೆಯನ್ನು ಕಾಪಾಡಿ ಅಂತೇಳಿ. ಮುಂದೆ ಹೋಗ್ಬೇಡ ಅಂತ ಹೇಳ್ತಾನೆ, ಅಂದರೆ ಇಕ್ಕಟ್ಟಾಗಿ ರಸ್ತೆ ಅಲ್ಲ. ಫುಲ್ ರಾಂಗ್ ಸೈಡ್ ತಗೊಳ್ಳೋದು. ಟರ್ನಿಂಗ್ ನೋಡಿ, ಹಿಂಗೆ ಕಟ್ಟಾಗಿ ನೋಡಿ, ಪುನಃ ಅಲ್ಲಿ ಕಟ್ಟಾಗೋದು. ಚಾರ್ಮಾಡಿ ಘಾಟಿ ಬಸ್ ಬರೋದು ನೋಡಿ, ಟರ್ನಿಂಗ್ ಪ್ಲೇಸಲ್ಲಿ ಬಸ್ ಬರೋದು. ಈ ಟರ್ನಲ್ಲಿ ಒಂಚೂರು ಇಕ್ಕಟ್ಟು ರಸ್ತೆ, ಪಾಪ ಲಾರಿಯವನು ಹಿಂದೆ ತೆಗೆದು ಯಾವ ಥರ ಕಾಣ್ತಾ ಇದೆಯಲ್ಲ ಸ್ನೇಹಿತರೆ, ನೋಡಿ.
ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಟ್ರಕ್ ಸಂಚಾರಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇನೇ ಇರಲಿ.
ಬೆಳಿಗ್ಗೆ ಚಾರ್ಮಾಡಿ ಹೋಟ್ಲ್ ಹತ್ರ ನಿದ್ದೆ ಮಾಡಿ ಬೆಳಿಗ್ಗೆ ಹೊರಟು ಇಲ್ಲಿಂದ ಆರಾಮಾಗಿ ಹೋಗೋಣ ಅಂತೇಳಿ. ನಮ್ಮ ಪುತ್ತೂರು ಎಕ್ಸ್ಪ್ರೆಸ್ ಗಾಡಿ ಮುಂದೆ ಇದೆ, ನಾನು ಹಿಂದಿಂದ ಹೋಗ್ತಾ ಇದ್ದೀನಿ. ಇದು ಚಾರ್ಮಾಡಿ ಘಾಟ್. ಚಾರ್ಮಾಡಿ ಘಾಟ್ ನಿಮ್ಗೆ ತೋರ್ಸೋಣ ಅಂತೇಳಿ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲೆಲ್ಲ ಅಂಗಡಿಗಳಿರುತ್ತೆ, ಬೆಳಿಗ್ಗೆ ಅಷ್ಟಿಗೆ ಯಾವುದಿಲ್ಲ, ಎಲ್ಲ ಕ್ಲೋಸು. ನೋಡುವ, ಇಲ್ಲಿ ರೋಡ್ ಮಾತ್ರ ಸಿಂಗಲ್ ಆಗಿ ಹಿಂಗೆ ಇಷ್ಟೇ ಅಗಲ, ಘಾಟ್ ಸೆಕ್ಷನ್ ಹೋಗೋ ರೋಡ್ ಇದು. ನೋಡಿ, ಅಲ್ಲಲ್ಲಿ ಬೋರ್ಡ್ ಹಾಕಿದ್ದಾರೆ, ಸ್ವಚ್ಛತೆಯನ್ನು ಕಾಪಾಡಿ ಅಂತೇಳಿ. ಯಾಕಂದರೆ ಇದು ಕಾಡು ಮಧ್ಯೆ ಅಲ್ಲ, ಈ ತಂದು ವೇಸ್ಟು ಗೀಸ್ಟು ಎಲ್ಲ ಬಿಸಾಡ್ತಾರೆ. ಅದಕ್ಕೆ ಬೋರ್ಡು, ಸ್ವಚ್ಛತೆಯನ್ನು ಕಾಪಾಡಿ ಅಂತೇಳಿ. ನಮ್ಮ ಪುತ್ತೂರು ಎಕ್ಸ್ಪ್ರೆಸ್ ಹೋಗ್ತಾ ಇದೆ, ಅವ್ರ ಹಿಂದಿಂದನೇ ಹೋಗೋಣ. ಟರ್ನಿಂಗ್ ಪಾಯಿಂಟ್ ಯಾವ ಥರ ಟರ್ನಿಂಗ್ ಇದೆ ಅಂತೇಳಿ ಕಾರು ಎಲ್ಲ ನೋಡಿ. ಈ ಥರ ಟರ್ನಿಂಗ್ ತುಂಬಾನೇ ಇದೆ.
ಮುಂದೆ ಹೋಗ್ಬೇಡ ಅಂತ ಹೇಳ್ತಾನೆ, ಅಂದರೆ ಇಕ್ಕಟ್ಟಾಗಿ ರಸ್ತೆ ಅಲ್ಲ, ಅದಕ್ಕೋಸ್ಕರ ಮುಂದೆ ಹೋಗ್ಬೇಡ, ಹಿಂದಿಂದ ಬಾ ಅಂತ ಹೇಳ್ತಿದ್ದಾನೆ. ನೋಡೋಣ, ಒಂಚೂರು ಮುಂದೆ ಹೋಗೋದಾದ್ರೆ ವಿಡಿಯೋ ಮಾಡೋಕ್ಕಂತೇಳಿ ಮುಂದೆ ಹೋಗ್ತಾ ಇದ್ದೆ. ಫುಲ್ ರಾಂಗ್ ಸೈಡ್ ತಗೊಳ್ಳೋದು. ಇದು ಸ್ಟಾರ್ಟಿಂಗ್ ಅಷ್ಟೇ, ಇನ್ನು ಮೇಲ್ಗಡೆ ಹೋಗ್ಬೇಕು. ಫಾಗ್ ಫುಲ್ ಇದೆ ಇವಾಗಲೇ, ಬೆಳಿಗ್ಗೆ ಆದರೂ ಫಾಗ್ ಹೋಗಿಲ್ಲ. ಇದರಲ್ಲಿ ಬರೀ ವಾರ್ನ್ ಶಬ್ದನೇ ಕೇಳ್ಬೋದು, ಯಾಕಂದರೆ ಟರ್ನಿಂಗ್ ಜಾಸ್ತಿ ಅಲ್ಲ, ಜಾಸ್ತಿ ವಾರ್ನ್ ಹಾಕೊಂಡೇ ಹೋಗೋದು ಎಲ್ಲರೂ. ಹಿಂದ್ಗಡೆ ಗಾಡಿ ಇದೆ. ಆಗ ಹೆಂಗಿದೆ ನೋಡಿ, ಟರ್ನಿಂಗ್ ಫುಲ್ ಫುಲ್ ಟರ್ನಿಂಗ್ ಅಂದ್ರೆ ಫುಲ್ ಟರ್ನಿಂಗ್. ಇದೊಂದು ಕಟ್ಟೆಕಲ್ಲು, ಕಟ್ಟೆಕಲ್ಲು. ಸಿಂಗಲ್ ರೋಡಲ್ಲಿ ಕಾರ್ ಅವ್ರು ಬರೋದು ಮಾತ್ರ ತುಂಬಾನೇ ಡೇಂಜರು. ಅಂದ್ರೆ ಡೌನ್ ಇಳ್ಕೊಂಡು ಬರೋಕೆ ಸ್ಪೀಡಾಗಿ ಬರ್ತಾರಲ್ಲ, ಫುಲ್ ಫಾರೆಸ್ಟು ಇದು. ನೋಡಿ ಯಾವ ಥರದ ಫಾರೆಸ್ಟ್ ಅಂದ್ರೆ ನಿಮ್ಗೆ ಗೊತ್ತಾಗತ್ತೆ ನೋಡಿ. Full turning turning. ನಮ್ಮ ಶಿರಾಡಿ ಘಾಟಲ್ಲಾದರೆ ಇದು ಒನ್ ಟರ್ನು ಡಬಲ್ ಟರ್ನ್ ಇದೆ. ಇದರಲ್ಲಿ ತುಂಬಾನೇ ಡಬಲ್ ಟರ್ನ್ಗಳಿವೆ ನೋಡಿ. ಇಲ್ಲಿ ಆನೆ ಬರುತ್ತಂತೆ, ಇತ್ತೀಚೆಗೇನು ತುಂಬ ವಿಡಿಯೋದಲ್ಲಿ ನೋಡಿದ್ದೀನಿ ಆನೆ ಬಂದಿರೋದು. ಚಾರ್ಮಾಡಿ ಘಾಟಲ್ಲಿ ಆನೆ ಇದೆ ಆನೆ ಇದೆ ಅಂತೆಲ್ಲ ಹೇಳ್ತಾರೆ. ಹಿಂಗೆ ಕಟ್ ಮಾಡಿ ಗೊತ್ತಾಯ್ತು, ಹಿಂಗೋಗಿ ಕಟ್ ಮಾಡಿ ನೋಡಿ ಕಟ್ ಆಗ್ತಾ ಇದೆಯಲ್ಲ, ಹಿಂಗ್ ಫುಲ್ ಡಬ್ಲ್ಯೂ ಥರ ಕಟ್ಟಿಂಗು, you ಅಲ್ಲ ಡಬ್ಲ್ಯೂ ಥರ.
ಟರ್ನಿಂಗ್ ನೋಡಿ, ಫುಲ್ ಲಾಂಗ್ ಆಗಿ ತಗೊಳ್ಳೋದು. ಬರ್ತಿದೆ ನೋಡಿ ಬಸ್ ಕಟ್ಟಿಂಗ್ ನೋಡಿ ಯಾವ ತರ ಆಗುತ್ತೆ ನೋಡಿ. ಫುಲ್ ಲೆಫ್ಟ್ ಎಳೆದು ಬರ್ತಾ ಇರೋದು. ಫುಲ್ ಟರ್ನಿಂಗ್ ಅಲ್ಲಿ ನೋಡಿ, ನಿಧಾನಕ್ಕೆ ಹೋದ್ರೆ ಕರೆಕ್ಟಾಗಿ ಹೋಗುತ್ತೆ ಗಾಡಿ. ಇದು ಚಾರ್ಮಾಡಿ ಘಾಟ್ ಟರ್ನ್ಸ್. ಮೇಲ್ಗಡೆಯಿಂದ ಕೆಳಗಡೆ ಹೋಗುವಂತ ದಾರಿ ಕಾಣ್ತದೆ. ಟರ್ನಿಂಗ್ ನೋಡಿ, ಹಿಂಗ್ ಕಟ್ಟಾಗಿ ನೋಡಿ, ಪುನಃ ಅಲ್ಲಿ ಕಟ್ಟಾಗುತ್ತೆ. ಇಲ್ಲೊಂದು ಟರ್ನ್ ನೋಡಿ, ತರ ಕಟ್ಟಿಂಗ್ ಇದೆ. ವಾ, ಎಂತ ಪ್ಲೇಸ್ ಅಲ್ಲ ನೋಡಿ ಹೇಗಿದೆ ಚಾರ್ಮಾಡಿ ಘಾಟಿ. ಬಸ್ ಬರೋದು ನೋಡಿ, ಟರ್ನಿಂಗ್ ಪ್ಲೇಸಲ್ಲಿ ಬಸ್ ಬರೋದು ದೃಶ್ಯ ನೋಡಿದ್ರಲ್ಲ ಯಾವ ಥರ ಬರುತ್ತೆ. ಗಾಡಿ ಸ್ಲೋ ಮಾಡಿ ಕೊಡಲೇಬೇಕಾಗತ್ತೆ, ಯಾಕಂದ್ರೆ ಇಕ್ಕಟ್ಟು ರಸ್ತೆ. ಇದೇನಾದರೂ ಡಬಲ್ ರೋಡ್ ಆದರೆ ಹೆಂಗಿರ್ಬೋದಲ್ಲ. ಇದರಲ್ಲಿ ಗಾಡಿಗಳು ಜಾಸ್ತಿ. ಅಂದ್ರೆ ಇಲ್ಲೊಂದು ಟರ್ನಿಂಗ್ ಇದೆ ನೋಡಿ, ಯಾವ ಥರ ಟರ್ನಿಂಗ್ ಅಂದರೆ ವಿಡಿಯೋ ನನ್ನ ಕೈಯಲ್ಲಿ ಇಡ್ತಿಲ್ಲ, ಸ್ಟ್ಯಾಂಡಲ್ಲಿ ಇಟ್ಟಿದ್ದೀನಿ. ಹಂಗಾಗಿ ಗಾಡಿ ಸ್ಲೋ ಆದರೆ ಹತ್ತಲ್ಲ, ಆ ಥರ ಟರ್ನಿಂಗ್ ಅದು. ಇದೇ ಥರ ತುಂಬ ಟರ್ನಿಂಗ್ಗಳಿವೆ ನೋಡಿ. ಅಲ್ಲೊಂದು ಟರ್ನ್ ಆಯಿತು, ಗಾಡಿ ಬಂತಲ್ಲ ನೋಡಿದ್ರ ನೋಡಿ. ಇಲ್ಲಿ ಟರ್ನಿಂಗ್ ನೋಡಿ. ಇಲ್ಲಿ ಗಾಡಿ ನಿಲ್ಲಿಸಿ ವಿಡಿಯೋ ಮಾಡೋಣ ಅಂತ ಹೇಳಿದ್ರೆ ಆಗಲ್ಲ, ಅಂದರೆ ಇಕ್ಕಟ್ಟು ರಸ್ತೆ, ಹಂಗಾಗಿ ಗಾಡಿ ನಿಲ್ಲಿಸಿ ವಿಡಿಯೋ ಮಾಡೋಕ್ಕಾಗಲ್ಲ. ಬೆಳಗಿನ ಜಾವ ಗಂಟೆ ಇವಾಗ 7:30 ಆಗ್ತಾ ಬಂತು ನೋಡಿ. ಕೋತಿಗಳು ಬೆಳಿಗ್ಗೆನೇ ರಸ್ತೆಯಲ್ಲಿ ಏನಾದರೂ ತಿನ್ನಕ್ಕೆ ಸಿಗತ್ತ ಅಂತ ನೋಡ್ತಾ ಇದೆ. ಇಲ್ಲೊಂದು ಟರ್ನಿಂಗ್ ಇದೆ ನೋಡಿ.
ನನ್ನ ವಿಡಿಯೋ ನೋಡ್ತಾ ಇರುವ ನನ್ನ ಸ್ನೇಹಿತರು ಯಾರಾದರೂ ಈ ಘಾಟ್ ಸೆಕ್ಷನಲ್ಲಿ ಚಾರ್ಮಾಡಿ ಘಾಟಿಯಲ್ಲಿ ಯಾರಾದರೂ ಬಂದಿದ್ದರೆ ನನಗೆ ಕಮೆಂಟ್ ಮಾಡಿ, ಯಾರೆಲ್ಲ ಬಂದಿದ್ದೀರಿ ಅಂತೇಳಿ, ಘಾಟ್ ಸೆಕ್ಷನ್ ಹೆಂಗಿದೆ ಅಂತ ಹೇಳಿ ಒಂದು ಕಮೆಂಟ್ ಮಾಡಿ. ಯಾವ ಥರ ಕಾಣ್ತಾ ಇದೆ ಬೆಟ್ಟ ನೋಡಿ, ನೀರು ಹರಿತಾ ಇರೋದು ಜೋಗ್ ಜಲಪಾತದ ಥರ ನೀರು ಹರಿತಾ ಇದೆ. ಯಾವ ಥರ ಕಾಣ್ತಾ ಇದೆ ನಿಮ್ಮ ಬೆಟ್ಟ ನೋಡಿ. ಬಸ್ ಬರುವಂಥ ನೋಡಿ, ಟರ್ನಿಂಗ್ ಪಾಯಿಂಟಲ್ಲಿ ವ್ಯೂ ಹೆಂಗಿದೆ, ಚೆನ್ನಾಗಿದೆಯಲ್ಲ ವ್ಯೂ, ಸೂಪರ್ ವ್ಯೂ ಮಾತ್ರ. ಬೆಳಗಿನ ಜಾವ ಒಳ್ಳೆ ಒಂದು ನೇಚರ್ ಅಂತ ಹೇಳ್ಬೋದು ನೋಡಿ. ಇಲ್ಲೆಲ್ಲ ನೀರು ಬರ್ತಾ ಇದೆ. ಡ್ರೈವರ್ಗಳಿಗೆಲ್ಲ ಸ್ನಾನ ಮಾಡೋವಂಥ ಜಾಗ ಇದು. ಗಾಡಿ ನಿಲ್ಸಕ್ಕೆ ತುಂಬ ಕಷ್ಟ. ಯಾವ ಥರ ಕಾಣ್ತಾ ಇದೆಯಲ್ಲ ಸ್ನೇಹಿತರೆ ನೋಡಿ, KSRTC bus ಬರೋದು. ವಾ, ಸೂಪರ್ ಪ್ಲೇಸ್ ಬ್ರೋ, ಹೆಂಗಿದೆ ನೋಡಿ ಸ್ನೇಹಿತರೆ. ಇಲ್ಲೆಲ್ಲಾದ್ರೂ ಒಂದು ಪಾರ್ಕಿಂಗ್ ಮಾಡಿ ಜಸ್ಟ್ ವೀಡಿಯೋ ಮಾಡ್ತೀನಿ ನಾನು. ಇಲ್ಲೇ ಪಾರ್ಕ್ ಮಾಡಲ ಅಂತ. ಏನ್ ಗಾಳಿ ಗುರು, ಆಹಾ, ಗಾಳಿ ಅಂದ್ರೆ ಸಖತ್ ಗಾಳಿ ಇಲ್ಲಿ. ಇದೇನ್ ಗೊತ್ತಾ, ಅಲ್ಲಿ ನೀರು ಹರಿತಾ ಇದೆ, ಎಷ್ಟೋ ದೂರ ಇದೆ, ಎಷ್ಟೋ ಕಿಲೋಮೀಟರ್ ದೂರ ಇದೆ ನೋಡಿ. ಕಾಣ್ತಾ ಇದೆ ಎಷ್ಟು ದೂರ ಇದೆ ಅಂತೇಳಿ. ಇಲ್ಲಿ ನೀರು ಹರಿಯುವಂತ ಜಾಗ ನೋಡಿ, ಯಾವ ತರ ನೀರು ಹರಿತಾ ಇದೆ. ಚಾರ್ಮಾಡಿ ಘಾಟಿ ಬರ್ತಾ ಬರ್ತಾ ಇರ್ಬೇಕಾದ್ರೆ ಇಲ್ಲೊಂದು ದೇವಸ್ಥಾನ ಇರುತ್ತೆ ನೋಡಿ. ದೇವಸ್ಥಾನ ಅಂದರೆ ಇಲ್ಲೆಲ್ಲರೂ ಹರಕೆ ಕಾಣಿಕೆ ಎಲ್ಲ ಹಾಕ್ಬಿಟ್ಟು ಹೋಗೋದು. ಅಣ್ಣಪ್ಪ ಸ್ವಾಮಿ ಸನ್ನಿಧಿ ಅಂತೇಳಿ ನೋಡಿ. ಅಲ್ಲಿ ಫುಲ್ಲು ನೋಡಿ ಯಾವ ಥರ ಇದೆ. ಕೊಟ್ಟಿಗೆರೆ 8 ಕಿಲೋಮೀಟರ್ ಇದೆ. ಆಯಿತು, ಘಾಟಿ ಮುಗಿತಾ ಬಂತು. ಇನ್ನು ಅಷ್ಟು ದೊಡ್ಡ ಟರ್ನ್ಗಳೇನಿಲ್ಲ. Hi, good morning. ಕೋತಿಗಳಿಗೆ ಗುಡ್ ಮಾರ್ನಿಂಗ್ ಹೇಳಿದೆ, ಅವುಗಳಿಗೆ ಖುಷಿ ಆಗಲಿ ಅಂತೇಳಿ. ಎಷ್ಟು ಕೋತಿಗಳಿವೆ ನೋಡಿ ಲೈನ್. ಏನು ಮಕ್ಕಳ ಶಾಲೆಗೆ ಹೊರಟ್ರಾ? ಶಾಲೆಗೆ ಹೊರಟಂಗೆ ಲೈನಪ್ಪ ಹೋಗ್ತಾ ಇದೆ. ಟರ್ನ್, ಚಿಕ್ಕ ಚಿಕ್ಕ ಟರ್ನ್ಗಳು ಹೆಂಗೆ ಕಾಣ್ತಾ ಇದೆ ನಿಮಗೆ. ಗಾಡಿಯವರಿಗೆ ಹೋಗ್ಬೇಕಂದ್ರೆ ಹೋಗ್ಲಿ. ತರಕಾರಿ ಗಾಡಿನ ಏನು ಗೊತ್ತಿಲ್ಲ, ತರಕಾರಿ ತುಂಬಕ್ಕೆ ಹೋಗ್ತಾ ಇರೋ ಗಾಡಿಗಳು. ಅವ್ರು ಹೋಗಲಿ, ನಾವಂತೂ ನಿಧಾನ. ಅವ್ರದ್ದು ಖಾಲಿ ಗಾಡಿ, ನಮ್ಮದು ಲೋಡ್ ಗಾಡಿ, ಹಂಗಾಗಿ ನಿಧಾನ ಹೋಗೋಣ. ಸೂಪರ್ ಪ್ಲೇಸ್ ಇತ್ತು, ನೀರು ಬೀಳುವಂಥ ಜಾಗ. ಅಲ್ಲಿ ಗಾಡಿ ನಿಲ್ಸೋಕ್ಕಾಗಲ್ಲ, ಜಾಗ ಇಲ್ಲ. ಚಿಕ್ಕ ಕಾರ್ಗಳಲ್ಲಿ ಬಂದರೆ ಅಲ್ಲಲ್ಲೇ ಸ್ಟಾಪ್ ಮಾಡಿಕೊಂಡು ವೀಡಿಯೋ ಮಾಡ್ಕೊಂಡು ಹೋಗ್ಬೋದು. ನಮ್ಮದು ಟ್ರಕ್ ಅಲ್ವಾ. ಯಾವ ಥರ ಇದೆ ಅಲ್ಲ ವ್ಯೂ. ಈ ಟರ್ನಲ್ಲಿ ಒಂಚೂರು ಇಕ್ಕಟ್ಟು ರಸ್ತೆ, ಪಾಪ ಲಾರಿಯವನು ಹಿಂದೆ ತೆಗೆದು. ರಸ್ತೆ ಇಷ್ಟೇ ಅಗಲ, ಜಾಸ್ತಿ ಏನಿಲ್ಲ. ಎರಡು ಗಾಡಿ ಕೆಲವು ಟರ್ನ್ಗಳಲ್ಲಿ ಬಂದರೆ ತುಂಬಾ ಕಷ್ಟ ಆಗುತ್ತೆ. ಅಂದರೆ ಸ್ವಲ್ಪ ಜಾಸ್ತಿ ಲೆಫ್ಟ್ ರೈಟ್ ಎಳ್ಕೊಂಡು ಬಂದರೆ ಮಾತ್ರ ಕಷ್ಟ ಆಗುತ್ತೆ. ಇವಾಗ ಅಲ್ಲಿ ಒಂದು ಟ್ಯಾಂಕರ್ ಸಿಗ್ತಲ್ಲ, ಅದೇ ಥರ ಆಗುತ್ತೆ. ಘಾಟಿ ಸೆಕ್ಷನಲ್ಲಿ ಅದೇ ಆಯಿತು. ಕೊಟ್ಟಿಗೆರೆ ಹತ್ರ ಹತ್ರ ಬಂದಿದ್ದೀವಿ. ಇಲ್ಲಿ ನಮ್ಮ ಪುತ್ತೂರು ಗಾಡಿ ಸೈಡ್ ಹಾಕಿದೆ, ಯಾಕೆ ಗೊತ್ತಿಲ್ಲ. ಪುತ್ತೂರು ಎಕ್ಸ್ಪ್ರೆಸ್ ಏನಾಯ್ತನಾ ಟೀ ಕುಡಿಯೋಕ್ಕೆ. ಮ್ಯಾಂಗ್ಳೂರು ಡಾಬಾ. ಇದು ಕೊಟ್ಟಿಗೆರೆ, ಕೊಟ್ಟಿಗೆರೆ ಅಂತ ಹೇಳ್ತೇವೆ. ಇಲ್ಲಿ ಸಾಯಂಕಾಲ ಹೊತ್ತು ಬಂದರೆ ಒಳ್ಳೆ ನೀರು ದೋಸೆ ಮತ್ತು ಚಟ್ನಿ ಸಿಗುವಂಥ ಜಾಗ. ಇಲ್ಲೆಲ್ಲ ಅಂಗಡಿಯಲ್ಲಿ, ಪ್ರತಿಯೊಂದು ಅಂಗಡಿಯಲ್ಲಿ ನೀರು ದೋಸೆ ಚಟ್ನಿ ಇರುತ್ತೆ. ಇದು ಫಾರೆಸ್ಟ್ ಚೆಕ್ ಪೋಸ್ಟು ಕೊಟ್ಟಿಗೆರೆ ನೋಡಿ, ಕೊಟ್ಟಿಗೆರೆ ಜಂಕ್ಷನ್ ಇದು. ಯಾವ ಥರ ಇದೆ Kottigehara. Golden Iyengar bakery, Anil hotel, hotel Udupi, ತುಂಬ ಹೋಟೆಲ್ಗಳಿವೆ. ಹೋಟೆಲ್ ರಾಮ್ ಪ್ರಸಾದ್, ಶುದ್ಧ ಸಸ್ಯಾಹಾರಿ. ಕೊಟ್ಟಿಗೆರೆಯಲ್ಲಿ ತುಂಬ ಹೋಟೆಲ್ಗಳಿವೆ ನೋಡಿ, ಅಲ್ಲೆಲ್ಲ ಹೋಟೆಲ್. ಹೋಟೆಲ್ ಸನಾ.
ಇದು ಬೇಲೂರು, ಬೇಲೂರು ಹತ್ರ ಬಂದು ಮುಟ್ಟಿದೆ. ಇನ್ನು ಮಾಮೂಲು ರೋಡೆ, ಯಾವಾಗಲೂ ಹೋಗೋಂಥ ರೋಡು. ಬಾಣಾವರ, ಬಾಣಾವರ ಆಗಿ ನೇರ ಹಿರಿಯೂರು, ಚಳ್ಳಕೆರೆ ಹಂಗಾಗಿ ಹೋಗೋದು. ಸುಮ್ಮನೆ ಮಧ್ಯದಲ್ಲಿ ನಿಲ್ಲಿಸಿ ವಾರ್ ನಡೆಯುತ್ತೆ. ಮೊನ್ನೆ ನಾನು ಹೋಗ್ಬೇಕಾದ್ರೆ ಇಲ್ಲಿ ಬಲಕ್ಕೆ ಕಟ್ಟು ಹೊಡೆದು ಹೋಗಿದ್ದೀನಿ ಬೇಲೂರಿಂದ. ಯಾಕಂದರೆ ಇಲ್ಲಿ ಸ್ಟ್ರೈಟ್ ಬಂದರೆ ನಮ್ಮ ಮೂಡಿಗೆರೆ ಆ ಕಡೆ ಹೋಗುತ್ತೆ. ಇವಾಗ ನಾನು ಬಂದಿರೋದು ಮೂಡಿಗೆರೆಯಿಂದಾಗಿ. ಇದು ಇಲ್ಲಿ ರೈಟಿಗೆ ತೊಗೊಂಡು ಹೋಗ್ಬೇಕು ನಾವು. ಕಳೆದ ಟ್ರಿಪ್ ಹೋಗಿರೋದು ಈ ರೂಟಲ್ಲಿ.
ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇನೆ ಇರಲಿ ಅಂತ ಹೇಳ್ಕೊಂಡು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟಾಟಾ, ಬಾಯ್.